Hi friends, welcome to my Mourya and family YouTube channel. ಇವತ್ತು ನಮ್ಮ ಮನೇಲಿ ಬೆಳಗ್ಗೆ ತಿಂಡಿಗೆ ತಟ್ಟೆ ಇಡ್ಲಿ ಜೊತೆಗೆ ಮೊಳಕೆ ಕಾಳು ಸಾಂಬಾರನ್ನ ಮಾಡಿದ್ದೀವಿ. ಹೇಗೆ ಮಾಡಿದ್ವಿ ಅಂತ ಒಂದು ಸಲ ನೋಡ್ಕೊಂಡು ಬರೋಣ ಬನ್ನಿ. ನಾವು ಇಡ್ಲಿಗೆ ಡಿಪೋ ಅಕ್ಕಿನ ಹಾಕೋದ್ರಿಂದ ಫಸ್ಟು ಮೊರದಲ್ಲಿ ಹಾಕ್ಕೊಂಡು ಕೇರ್ಕೊಂಡು ಅದನ್ನು ಕ್ಲೀನ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಮತ್ತು ಅದ್ರಿಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಉದ್ದಿನಬೇಳೆ ಹಾಕ್ಕೊಂಡು ನಾವು ಒಂದು ಸೇರು ಅಕ್ಕಿ ಹಾಕ್ಕೊಂಡಿದ್ದೀವಿ. ಒಂದು ಸೇರು ಅಕ್ಕಿಗೆ ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಉದ್ದಿನಬೇಳೆ ಹಾಕ್ಕೊಂಡಿದ್ದೀವಿ. ಇವೆರಡನ್ನೂ ಚೆನ್ನಾಗಿ ತೊಳೆದು ಒಂದು ಎರಡರಿಂದ ಮೂರು ಸಲ ಅದನ್ನು ನೆನೆ ಹಾಕ್ಬಿಡ್ಬೇಕು. ಬೆಳಗಿನ ಜಾವ ಬೆಳಗ್ಗೆ ಹತ್ತು ಗಂಟೆಗೆ ನೆನೆ ಹಾಕಿದ್ವಿ, ಸಂಜೆ ಐದು ಗಂಟೆಗೆ ರುಬ್ಕೋಬೇಕಾಗುತ್ತೆ. ನೋಡಿ, ಅಕ್ಕಿಗೆ ಏನು ನೀರು ಹಾಕಿಟ್ಟಿದ್ವೋ ಅದನ್ನು ಸೋಸ್ಕೊತಿದ್ದೀವಿ. ಇದು ಉದ್ದಿನಬೇಳೆ ನೀರನ್ನು ಸೋಸ್ಕೊಬೇಕು. ಮೊದಲು ಉದ್ದಿನಬೇಳೆನೇ ನುಣ್ಣಗೆ ರುಬ್ಕೋಬೇಕು. ನೋಡಿ, ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನಾವು ರುಬ್ಬಕ್ಕೆ ಅಂತ ರೆಡಿ ಮಾಡ್ತಾಯಿದ್ವಿ. ಆಚೆಗಡೆ ಹಸು ಬಂದೈತೆ, ಹಸು ನೋಡಬೇಕು ಅಂತ ನಮ್ಮ ಮೌರ್ಯ ಫುಲ್ಲು ಹಠ ಮಾಡ್ಕೊಂಡು ಅಳ್ತಾ ಇದ್ದ. ಅದಕ್ಕೆ ರುಬ್ಬೋದು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಅಮ್ಮ ಈಚೆಗಡೆ ಎತ್ಕೊಂಡೋಗಿ ತೋರಿಸ್ತಾಯಿದ್ರು ಮೌರ್ಯನಿಗೆ ಹಸುಗಳನ್ನ. ನೋಡಿ, ನಮ್ಮ ಮನೆ ಮುಂದೆ ಹಸುಗಳೆಲ್ಲ ಬಂದೈತೆ. ನೋಡಿ, ಮೌರ್ಯನೂ ಅಲ್ಲೇ ನಿಂತ್ಕೊಂಡವನೆ. ಅಲ್ಲೊಂದು ಸ್ಕೂಲ್ ವ್ಯಾನ್ ಕೂಡ ಹೋಗ್ತಾಯಿತ್ತು. ಆ ಸ್ಕೂಲ್ ಮಕ್ಕಳಿಗೆಲ್ಲ ಬಾಯ್ ಮಾಡಿಬಿಟ್ಟು ಸಮಾಧಾನ ಮಾಡಿಸ್ಕೊಂಡು ಮತ್ತೆ ಮೇಲೆ ಕರ್ಕೊಂಡು ಬಂದ್ವಿ. ನೋಡಿ, ಜಾರ್ಗೆ ಹಾಕಿದ್ದಿದ್ದು ಉದ್ದಿನ ಬೇಳೆನ ರುಬ್ಕೋತಿದ್ದೀವಿ. ನೋಡಿ, ಎಷ್ಟು ಅಂದರೆ ಫುಲ್ಲು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡ್ರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಉಳಿದಿರೋ ಅನ್ನ ಮತ್ತು ನೆನೆಸಿ ಇಟ್ಕೊಂಡಿರೋ ಸ್ವಲ್ಪ ಅವಲಕ್ಕಿನ ಹಾಕ್ಕೊಂಡು ರುಬ್ಕೋಬೇಕು. ನೆನೆಸಿರೋ ಅವಲಕ್ಕಿ ಮತ್ತು ಒಂದು ಸ್ವಲ್ಪ ಅನ್ನ ಹಾಕೊಂಡು ರುಬ್ಕೊಳ್ಳೋದ್ರಿಂದ ಸೋಡಾ ಹಾಕೋ ಅವಶ್ಯಕತೆ ಇರಲ್ಲ, ಮತ್ತು ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಇದನ್ನು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡು ಹಾಕೊಂಡ್ವಿ. ಮತ್ತು ಅದೇ ಜಾರಿಗೆ ನೆನೆಸಿ ತೊಳೆದು ಇಟ್ಕೊಂಡಿರೋ ಅಕ್ಕಿನ ಹಾಕೋತಿದ್ದೀವಿ. ಹಾಕ್ಕೊಂಡು ಅದನ್ನು ರುಬ್ಕೋಬೇಕು. ಇದನ್ನೇ ನುಣ್ಣಗೆ ರುಬ್ಕೋಬೇಕು ಅನ್ನೋದೇನಿಲ್ಲ, ಇಡ್ಲಿ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಬಾಯಿಗೆ ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ. ನೋಡಿ, ರುಬ್ಕೊಂಡಿದ್ದಾದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು, ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕೊಂಡು ಕಲಿಸ್ಕೋಬೇಕು. ಒಬ್ಬೊಬ್ಬರು ಉಪ್ಪು ಜಾಸ್ತಿ ತಿನ್ನಲ್ಲ. ಇವತ್ತು ಇಡ್ಲಿ ಮಾಡ್ತೀವಿ ಅಂದರೆ ನೆನ್ನೆನೇ ಈ ಥರ ಕಲಸಿಟ್ಕೊಳ್ಬೇಕಾಗುತ್ತೆ. ನೋಡಿ, ನೆನ್ನೆ ಕಲಸಿಟ್ಟಿದ್ದು ಇವತ್ತು ಓಪನ್ ಮಾಡಿದ್ದೀವಿ. ನೋಡಿ, ನೀಟಾಗಿ ಹುಳಿ ಬಂದೈತೆ ಇಡ್ಲಿ ಹಿಟ್ಟು ಫುಲ್ಲು. ಒಂದು ಸಲ ನೀವೇ ನೋಡಿ, ತಿರುಗಿಸ್ತಿದ್ದೀವಿ. ಈ ಥರ ಹುಳಿ ಬಂದರೆ ಇಡ್ಲಿ ಕಚ್ಕೊಳ್ಳಲ್ಲ ಕೈಗೆ. ಇವಾಗ ಇದನ್ನು ಸ್ವಲ್ಪ ತಿರುಗಿಸಿದಾದ್ಮೇಲೆ ಇಡ್ಲಿ ಪ್ಲೇಟ್ಗಳನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿರುಗಿಸಿಟ್ಟಿರೋ ಹಿಟ್ಟನ್ನು ಹಾಕೋಬೇಕು. ನಮ್ಮ ಮನೇಲಿ ಎಲ್ರಿಗೂ ತಟ್ಟೆ ಇಡ್ಲಿ ಅಂದರೆ ತುಂಬ ಇಷ್ಟ. ಹಾಗಾಗಿ ತಟ್ಟೆ ಇಡ್ಲಿನೇ ಮಾಡ್ತಿದ್ದೀವಿ ನಾವು. ನಾವು ಜಾಸ್ತಿ ತಟ್ಟೆ ಇಡ್ಲಿನೇ ಮಾಡ್ತೀವಿ. ನೋಡಿ, ಹಿಟ್ಟನ್ನು ಹಾಕ್ಕೊಂಡು ಸ್ಟ್ಯಾಂಡ್ಗೆ ಹಾಕೋಬೇಕು. ಸ್ಟ್ಯಾಂಡ್ಗೆ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ತಳಭಾಗದಲ್ಲಿ ಒಂದು ಸ್ವಲ್ಪ ನೀರು ಹಾಕೋಬೇಕು, ಇಲ್ಲಾಂದರೆ ಇಡ್ಲಿ ಸೀದೋಗ್ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಸ್ಟವ್ ಅಂಟಿಸಿ ಮತ್ತು ಅದು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯೋಕ್ಕೆ ಮುಚ್ಚಿಡಬೇಕು. ನೋಡಿ, ಹದಿನೈದು ನಿಮಿಷ ಬೇಯಿಸಿದ್ವಿ ನಾವು. ಬೇಯಿಸಿದ್ದಾಯಿತು, ಇಡ್ಲಿ ಚೆನ್ನಾಗಿ ಬಂದಿದೆ, ಸಾಫ್ಟಾಗೂ ಬಂದೈತೆ ನೋಡಿ. ಮತ್ತು ಇಡ್ಲಿಗೆ ಕಾಂಬಿನೇಷನ್ ನಾವು ಮೊಳಕೆ ಕಾಳು ಸಾಂಬಾರು ಮಾಡ್ಕೊಂಡಿದ್ವಿ. ತೆಳ್ಳಗೆ ಮಾಡ್ಕೋಬೇಕು, ಯಾಕಂದರೆ ಇಡ್ಲಿಗೆ ಸಾಂಬಾರು ತೆಳ್ಳಗಿದ್ರೇ ಚೆಂದ. ಮೊಳಕೆ ಕಾಳು ಸಾಂಬಾರನ್ನ ಹೇಗೆ ಮಾಡಿದ್ವಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಮೊಳಕೆ ಕಾಳನ್ನ ತೊಳೆದು ಇಟ್ಕೋಬೇಕು.
ಆಮೇಲೆ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕಾಯಿ ತುರಿ, ನಾವು ಕೊಬ್ಬರಿ ತುರಿ ಯೂಸ್ ಮಾಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ, ಒಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿ ಶುಂಠಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗಾಗೋವರೆಗೂ ರುಬ್ಕೋಬೇಕು. ನುಣ್ಣಗಾಗಿಲ್ಲ ಅಂದರೆ ಮತ್ತೆ ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೊಂಡು ರುಬ್ಕೋಬೇಕಾಗುತ್ತೆ. ನೋಡಿ, ನುಣ್ಣಗೆ ರುಬ್ಕೋಬೇಕು. ಇದು ಸ್ವಲ್ಪ ನುಣ್ಣಗಾಗಿದ್ದಾದಮೇಲೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇವೆರಡನ್ನೂ ಆ್ಯಡ್ ಮಾಡಿಕೊಂಡು ಮತ್ತೆ ನುಣ್ಣಗಾಗೋವರೆಗೂ ರುಬ್ಕೋಬೇಕು. ನೋಡಿ, ಮತ್ತೆ ಇದು ನುಣ್ಣಗಾಯಿತು. ಇದ್ರ ಜೊತೆಗೆ ನಾವು ಮನೇಲೇ ಮಾಡಿರೋ ಮಟನ್ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡಿದ್ದೀವಿ. ಸಾಂಬಾರು ಜಾಸ್ತಿ ಬೇಕು ಅಂದರೆ ಮಟನ್ ಸಾಂಬಾರು ಪೌಡ್ರು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಇಲ್ಲಾಂದರೆ ಕಡಿಮೆ ಹಾಕ್ಕೋಬೋದು. ಮತ್ತು ಅದ್ರ ಜೊತೆಗೆ ಒಂದೆರಡು ಟೊಮೆಟೊ ಹಾಕ್ಕೊಂಡಿದ್ದೀವಿ. ಟೊಮೆಟೊ ಹಾಕ್ಕೊಂಡು ಮತ್ತೆ ಇದನ್ನು ಮತ್ತೆ ನುಣ್ಣಗೆ ರುಬ್ಕೋಬೇಕು. ನೋಡಿ, ರುಬ್ಕೊಂಡಿದ್ದಾಯಿತು, ಮಸಾಲೆ ರೆಡಿ ಆಯಿತು. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು, ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಈರುಳ್ಳಿ ಬ್ರೌನ್ ಆಗೋವರೆಗೂ ಸ್ವಲ್ಪ ಹುರ್ಕೋಬೇಕು. ಬ್ರೌನ್ ಆಗಿ ಹುರ್ಕೊಂಡ್ಮೇಲೆ ತೊಳೆದಿಟ್ಕೊಂಡಿರುವಂಥ ಮೊಳಕೆ ಕಾಳು ಹಾಕ್ಕೊಂಡು ಮೊಳಕೆ ಕಾಳು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ನೋಡಿ, ಹಸಿ ವಾಸನೆ ಹೋದ್ಮೇಲೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕೋಬೇಕಾಗುತ್ತೆ. ನೋಡಿ, ಮಸಾಲೆ ಹಾಕೋತಿದ್ದೀವಿ. ಆ ಮಸಾಲೆ ಸ್ವಲ್ಪ ಕುದಿ ಹತ್ತಿದ್ಮೇಲೆ ಅದ್ರ ಜೊತೆಗೆ ನಾವು ತೊಳೆದು ಕೈ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಸ್ವಲ್ಪ ಆಲೂಗೆಡ್ಡೆ ಮತ್ತು ತೊಳೆದು ಕಟ್ ಮಾಡಿಕೊಂಡು ಇಟ್ಕೊಂಡಿರೋ ಅಂಥ ಬದನೆಕಾಯಿ ಹಾಕೋತಿದ್ದೀವಿ. ನಾವು ಬೇರೆ ಏನು ತರಕಾರಿ ಯೂಸ್ ಮಾಡಿಲ್ಲ ಅದಕ್ಕೆ. ಮತ್ತು ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೋಬೇಕು. ನೋಡಿ, ನಾವು ಸ್ವಲ್ಪ ಸಾಂಬಾರು ಥರ ತೆಳ್ಳಗೆ ಮಾಡ್ಕೊಂಡಿದ್ದೀವಿ. ಒಂದು ಒಂದರಿಂದ ಎರಡು ವಿಷಲ್ ಕೂಗಕ್ಕೆ ಬಿಟ್ಬಿಡಬೇಕು. ನೋಡಿ, ಒಂದು ಹತ್ತು ಹದಿನೈದು ನಿಮಿಷ ಆಯಿತು ವಿಷಲ್ ಹೊಡಿತೈತೆ. ಓಪನ್ ಮಾಡ್ತಿದ್ದೀವಿ ನೋಡಿ, ಇವಾಗ ಕುಕ್ಕರ್ ಆರೈತೆ. ನೋಡಿ, ಸಾಂಬಾರು ಈ ಥರ ಬಂದಿದೆ. ನಾವು ಜಾಸ್ತಿ ಗಟ್ಟಿಗೆ ಮಾಡಿಲ್ಲ, ಸ್ವಲ್ಪ ತೆಳ್ಳಗೆ ಮಾಡಿದ್ದೀವಿ. ಇಡ್ಲಿಗೆ ಸ್ವಲ್ಪ ತೆಳ್ಳಗೆ ಸಾಂಬಾರು ಥರ ಇದ್ರೇ ಚೆಂದ, ಅದಕ್ಕೆ ಈ ಥರ ತೆಳ್ಳಗೆ ಮಾಡ್ಕೊಂಡಿದ್ದೀವಿ ನಾವು. ಇವಾಗ ನೋಡಿ, ಬಿಸಿ ಬಿಸಿ ಇಡ್ಲಿ ಮತ್ತು ಮೊಳಕೆ ಕಾಳು ಸಾಂಬಾರು ತಿನ್ನೋಕೆ ರೆಡಿ ಆಯಿತು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.